ಸೋಲೂರು ಹೋಬಳಿ ವಿಚಾರದಲ್ಲಿ ಮಾಗಡಿ ನೆಲಮಂಗಲ ಶಾಸಕರು ಗೊಂದಲ ಮೂಡಿಸುತ್ತಿದ್ದಾರೆ ಎಂದು ಬೆಂಗಳೂರು ಗ್ರಾಮಾಂತರ ಬಿಜೆಪಿ ರೈತ ಮೋರ್ಚಾ ಜಿಲ್ಲಾಧ್ಯಕ್ಷ ಕೆಪಿ ಬೃಂಗೇಶ್ ಲೇವಡಿ ಮಾಡಿದರು. ಅವರು ತಾಲೂಕಿನ ಗುಡೇಮನಹಳ್ಳಿ ಹ್ಯಾಂಡ್ಪೋಸ್ಟ್ನಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಮಾಗಡಿ ಶಾಸಕ ಎಸ್.ಸಿ. ಬಾಲಕೃಷ್ಣ ಮಾಗಡಿಗೂ ಸೋಲೂರು ಹೋಬಳಿಗೂ ಅವಿನಾಭಾವ ಸಂಬಂಧವಿದೆ. ಇದನ್ನು ಮಾಗಡಿಗೆ ಸೇರ್ಪಡಿಸಿಕೊಳ್ಳುವುದಾಗಿ ಪಣ ತೊಟ್ಟಿದ್ದಾರೆ. ನೆಲಮಂಗಲ ಶಾಸಕ ಶ್ರೀನಿವಾಸ್ ಸೋಲೂರು ಹೋಬಳಿ ನೆಲಮಂಗಲಕ್ಕೆ ಸೇರ್ಪಡೆ ಆಗೇ ಹೋಯಿತು ಎಂದು ತೊಡೆ ತೊಟ್ಟಿದ್ದಾರೆ. ಸೋಲೂರು ಹೋಬಳಿ ನೆಲಮಂಗಲಕ್ಕೆ ಸೇರಿಸುವಂತೆ ಹೋಬಳಿ ವ್ಯಾಪ್ತಿಯ 6 ಗ್ರಾಮ ಪಂಚಾಯಿತಿಗಳಲ್ಲಿ ರೆಸಲ್ಯೂಷನ್ ಮಾಡಿ ಮಾಜಿ ಶಾಸಕ MV Nagaraj ನೇತೃತ್ವದಲ್ಲಿ 2019ರಿಂದ ಇಲ್ಲಿಯವರೆಗೂ ಹೋರಾಟ ನಡೆಸಿಕೊಂಡು ಸರ್ಕಾರಕ್ಕೆ ಒತ್ತಾಯ ಮಾಡಿಕೊಂಡು ಬರುತ್ತಿದ್ದೇವೆ. ಸೋಲೂರು ನೆಲಮಂಗಲಕ್ಕೆ ತಾಲೂಕಿಗೆ ಸೇರಿಸುವಂತೆ ಸಂಸದರು, ಶಾಸಕರು, ಮಾಜಿ ಶಾಸಕರು, ಮಾಜಿ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರು, ಅಧ್ಯಕ್ಷರು, ಸದಸ್ಯರುಗಳು ಹಾಗೂ ನಾಗರಿಕರ ಉದ್ದೇಶವಾಗಿದೆ. ಇದರಲ್ಲಿ ಯಾವುದೇ ಗೊಂದಲವಿಲ್ಲ. ಸೋಲೂರನ್ನು ನೆಲಮಂಗಲಕ್ಕೆ ಸೇರ್ಪಡಿಸಬೇಕು ಎಂದು ಇದೇ ವೇಳೆ ಸ್ಪಷ್ಟನೆ ನೀಡಿದರು. ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಸರ್ಕಾರದ ಕಾರ್ಯದರ್ಶಿ, ಕಂದಾಯ ಸಚಿವರಿಗೆ ಪತ್ರ ಬರೆದಿದ್ದಾರೆ. ಈ ಬಗ್ಗೆ ಇನ್ನೂ ಯಾವುದೇ ಸ್ಪಂದನೆ ಬಂದಿಲ್ಲ. ಇನ್ನು ಶಾಸಕ ಶ್ರೀನಿವಾಸ್ಗೆ ಯಾವ ಸ್ಪಂದನೆ ಹೇಗೆ ಬರಲು ಸಾಧ್ಯ? ಸೋಲೂರನ್ನು ನೆಲಮಂಗಲಕ್ಕೆ ಸೇರಿಸಿದ್ದು ನಾನು ಎಂದು ಶಾಸಕರು ಹೋಬಳಿ ವ್ಯಾಪ್ತಿಯಲ್ಲಿ ಕಟೌಟ್ ಹಾಕಿಸಿಕೊಂಡಿದ್ದಾರೆ. ಈ ಕಟೌಟ್ನಲ್ಲಿ ಮಾಜಿ ಸಂಸದ DK Suresh ಭಾವಚಿತ್ರ ಇದೆ. ಆದರೆ ಗೌರವಕ್ಕಾದರೂ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರ ಭಾವಚಿತ್ರ ಇಲ್ಲ. ಇದರಲ್ಲಿ ಶಾಸಕರ ಕೊಡುಗೆ ಏನೂ ಇಲ್ಲ ಎಂದು ಲೇವಡಿ ಮಾಡಿದರು. NDA ಮಾಜಿ ಅಧ್ಯಕ್ಷ ಕೆಪಿ ಆನಂದ್, ಹೋಬಳಿ ಅಧ್ಯಕ್ಷ ಚನ್ನವಳ್ಳಿ CM Manjunath, taluk SC Morcha ಅಧ್ಯಕ್ಷ ಉಮೇಶ್, ಪೆಮ್ನಳ್ಳಿ ಮೋಹನ್, ಯುವ ಮೋರ್ಚಾ ಕಾರ್ಯದರ್ಶಿ ದರ್ಶನ್, ಶಾಂತಕುಮಾರ್ ಸೇರಿದಂತೆ ಅನೇಕ ಬಿಜೆಪಿ ಮುಖಂಡರು ಇದ್ದರು.
ಸರ್, ಇವತ್ತು ನಮ್ಮ ಮಾಗಡಿ ತಾಲೂಕು ಸೋಲೂರು ಹೋಬಳಿನ ನೆಲಮಂಗಲಕ್ಕೆ ಸೇರಿಸಬೇಕು ಅಂತ ಹೇಳಿ ನಾವು ಹೋರಾಟವನ್ನು 2009ರಿಂದ ಹಿಡಿದು 13ರವರೆಗೂ ನಮ್ಮ ಶಾಸಕರ MV Nagaraja ನೇತೃತ್ವದಲ್ಲಿ ನಾವು ಸಹ 6 ಪಂಚಾಯತಿ ರಿಸರ್ವೇಷನ್ ಮಾಡಿ ನಾವು ಸಹ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದೀವಿ. ಲೆಟ್ರು ಸಹ ಹೋಗಿದೆ. ಹಾಗಾಗಿ ನಮ್ಮೆಲ್ಲ ಒಕ್ಕಲ ಈ ತನ ಎಲ್ಲ ಫುಲ್ಲೆಲ್ಲ ಬಂದು ನಮ್ಮ ಸೋಲೂರು ಹೋಬಳಿಯಿಂದ ನೆಲಮಂಗಲಕ್ಕೆ ಸೇರಿಸಬೇಕು ಅಂತ ನಮ್ಮೆಲ್ಲರ ಉದ್ದೇಶ ಸರ್. ಸಂಸದರಿಂದ ಹಿಡಿದು ಶಾಸಕರಿಂದ ಹಿಡಿದು ಎಲ್ಲರೂ ನೆಲಮಂಗಲಕ್ಕೆ ಸೇರಿಸಬೇಕು ಅಂತ ಇದೆ ಸರ್. ಅದರಲ್ಲೇನು ಗೊಂದಲ ಏನಿಲ್ಲ ಸರ್. ಆದರೆ ಒಂದು ಕಡೆ ಕಾಂಗ್ರೆಸ್ ಶಾಸಕರೇ ಇಬ್ಬರು ಇದ್ದಾರೆ. ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲೂ ಕಾಂಗ್ರೆಸ್ ಶಾಸಕರೇ, ಮಾಗಡಿ ವಿಧಾನಸಭಾ ಕ್ಷೇತ್ರದಲ್ಲೂ ಕಾಂಗ್ರೆಸ್ ಶಾಸಕರೇ. ಕಾಂಗ್ರೆಸ್ ಶಾಸಕರು ಮಾಗಡಿ ಶಾಸಕರು ಎಸ್ ಸಿ ಬಾಲಕೃಷ್ಣ ಸರ್ ಹೇಳ್ತಾರೆ, ನನಗೂ ಅದಕ್ಕೂ ಅನುಭವ ಸಂಬಂಧ ಇದೆ, ನಾನು ಬಿಡೋಕ್ಕಾಗೋದಿಲ್ಲ, ನಾನು ಅದನ್ನು ನನ್ನ ಮಾಗಡಿಗೆ ತೆಕ್ಕೆ ತಾಂಡೆ ತಂತಿಂದ ಅವರು ಪಣ ತೊಟ್ಟವ್ರೆ. ಇಲ್ಲಿ ನೆಲಮಂಗಲ ವಿಧಾನಸಭಾ ಕ್ಷೇತ್ರ ಎನ್ ಶ್ರೀನಿವಾಸ್ ಅವರು ಹೇಳ್ತಾರೆ, ಇವರು ತೊಡೆ ತಡ್ತಾರೆ, ನಾನು ಆಲ್ರೆಡಿ CM Siddaramaiah ಹತ್ರ ನಾನು ಆಲೇ ಬರ್ಸೇ ಬಿಟ್ಟಿದ್ದೀನಿ, ಹಾಗೇ ಹೋಯ್ತು ಅನ್ನೋ ಮಟ್ಟಕ್ಕೆ ಇವ್ರು ಮಾತಾಡ್ತಾರೆ. ಇವರಿಬ್ಬರಲ್ಲಿ ಗೊಂದಲ ಇದ್ದಾಗ ನಮ್ಮ ರೈತಾಪಿ ವರ್ಗಗಳಿಗೆ, ಸೋಲೂರು ಜನಗಳಿಗೆ ಯಾವುದು ಗೊಂದಲ ಇವರಿಬ್ಬರೇ ಸೃಷ್ಟಿ ಮಾಡ್ತಾರೆ. ಇತ್ತ ಬಾಲಕೃಷ್ಣನ್ ಫಾರಂ ಏನಾಗುತ್ತೋ, ಶಾಸಕ ಶ್ರೀನಿವಾಸ ಅವರ ಇದು ಮೇಲಾಗುತ್ತೋ ಕಾದು ನೋಡಬೇಕಾಗ್ತದೆ. ಅದೇ ರೀತಿ ನಮ್ಮ ಏನು ನಮ್ಮ ಚಿಕ್ಕಬಳ್ಳಾಪುರ ಸಂಸದರನ್ನ ಸುಧಾಕರ್ ಸಹ ನಾವು ಸಹ ಲೆಟ್ರನ್ನು ಕೊಟ್ಟಿದ್ದೀವಿ. ಸಿದ್ದರಾಮಯ್ಯರಿಗೂ ಮಾಡಿದ್ದೀವಿ, ರವೀಂದ್ರ ಸೆಕ್ರೆಟ್ರಿಗೂ ಸಹ ನಾವು ಪತ್ರವನ್ನು ಬರೆದಿದ್ದೀವಿ. ಅದಕ್ಕೇನು ಸ್ಪಂದನೆ ಇನ್ನೂ ಬಂದಿಲ್ಲ ನಮಗೆ. ಸಂಸದರಿಗೆ ಸ್ಪಂದನೆ ಬಂದಿಲ್ಲ, ಎನ್ ಶ್ರೀನಿವಾಸ್ಗೆ ಹೆಂಗೆ ಸ್ಪಂದನೆ ಬರೋಕ್ಕೆ ಸಾಧ್ಯ? ಅವ್ರು ನಾನೇ ಸೇರಿಸಿದ್ದು, ನಾನೇ ಮಾಡ್ತಾ ಇರೋದು ಅಂತಕ್ಕಂಥದ್ದು ಹೋಬ್ಳಿ ತುಂಬ ಕಟೌಟ್ರುಗಳು ಹಾಕ್ಕೊಂಡು, ನಮ್ಮ ಸಂಸದರ ಒಂದು ಕಟೌಟ್ರ್ ಇಲ್ಲ, ಆ ಫೋಟೋ ಇಲ್ಲ. ಅದರಲ್ಲಿ ಮಾಜಿ ಸಂಸದರು ಡಿ.ಕೆ. ಸುರೇಶ್ ಅವ್ರದ್ದು ಸಂಸದರದ್ದು ಫೋಟೋ ಹಾಕ್ಕೊಂಡವ್ರೆ. ನಮ್ಮ ಡಾಕ್ಟರ್ ಕೆ ಸುಧಾಕರ್ ಸಂಸದ ಸೌಜನ್ಯಕ್ಕಾದ್ರೂ ಗೌರವಯುತವಾಗೂ ಮೂರು ಪಾರ್ಟಿ ಕರಿತೀವಿ ಅಂತ ಹೇಳ್ತಾರೆ.
ಹೆಸ್ರಿಗೆ ಮಾತ್ರ ಪಕ್ಷಾತೀತವಾಗಿ ಸಭೆ ಅಂತ ಹೇಳಿದ್ರು. ಇಲ್ಲಿ ನೋಡಿದ್ರೆ
ಗೌರವಯುತವಾಗಿ ಅವ್ರನ್ನ ಸಭೆಗೆ ಆಹ್ವಾನಿಸದೆ ನಮ್ಮನ್ನು ಹೇಳ್ತಾರೆ, ಸುಮ್ಮನೆ ಜನ ಮೇಲ್ಕಂಡಂಗೆ ಬಿಜೆಪಿಯವ್ರನ್ನ, ಕಾಂಗ್ರೆಸ್ ಅವ್ರನ್ನ, ಜೆಡಿಎಸ್ ಮೂವರನ್ನ ಕರೆದ್ಬಿಟ್ಟಿದ್ದೀನಿ ಅಂತಾರೆ. ಅಲ್ಲಿ ನಡೀತಾ ಇರ್ತದೆ ಬರೀ ಕಾಂಗ್ರೆಸ್ ಮೀಟಿಂಗ್ ಮಾತ್ರ ನಡೀತಾ ಇದೆ. ಎಲ್ಲ ಕೆಲವು ಮಾತ್ರ ಅಲ್ಲಿ ಸುಮ್ಮನೆ ಬೇಕಾಬಿಟ್ಟಿಯಾಗಿ ಕಾರ್ಯಕ್ರಮ ಕರ್ಕೊಂಡು ಸಭೆ ನಡೀತಾ ಇದೆ. ಒಂದು ಕಡೆ ಹೇಳ್ತಾರೆ ಸೋಲೂರು ಐಬಿಲ್ ಮೀಟಿಂಗ್ ಪ್ರವಾಸಿ ಮಂದಿರದಲ್ಲಿ ಅಂತ ಒಂದು ಬೆಳಗ್ಗೆ 11 ಗಂಟೆಗೆ ಬನ್ನಿ ಅಂತ ನಮ್ಗೆ ಹೇಳ್ತಾರೆ. 12 ಗಂಟೆಗೆ ಅಲ್ಲೇ ಅಧಿಕಾರಿಗಳು ಬಂದು ಶಾಸಕರ ನೇತೃತ್ವದಲ್ಲಿ ಸೋಲೂರು ಚೌಟ್ರಿಲಿ ಕಾರ್ಯಕ್ರಮ ನಡೀತಾ ಇರ್ತದೆ. ಇದು ಯಾರ್ದು ಅಧಿಕಾರಿಗಳದ ಇದು ಸಭೆ ಅಥವಾ ಕಾಂಗ್ರೆಸ್ ಅವ್ರದ ಸಭೆ ಅಂತ ನಾನು ಕೇಳೋಕ್ಕೆ ಇಷ್ಟಪಡ್ತೀನಿ. ಸಂಸದರನ್ನ ನೀವು ಕರಿತಾ ಇಲ್ಲ, ಅಧಿಕಾರಿಗಳಿಗೆ ನಾನು ಕೇಳ್ತಾ ಇದ್ದೀನಿ, ನೀವು ಅದಕ್ಕೆ ಉತ್ತರ ಕೊಡಬೇಕು. ಸಂಸದರ ಸೋಲೂರು ಹೋಬ್ಳಿಗೆ ಸಂಸದರು ಆಗಿಲ್ವಾ? ಚಿಕ್ಕಬಳ್ಳಾಪುರಕ್ಕೆ ಆಗಿದಾರಲ್ಲ, ಯಾಕೆ ಅವ್ರನ್ನ ಗೌರವಯುತವಾಗಿ ನೀವು ಅಧಿಕಾರಿಗಳು ನಡ್ಸ್ಕೊಂತ ಇಲ್ಲ? ನನಗೆ ಮೊದಲನೇ ಪ್ರಶ್ನೆ ಅದು ಉದ್ಭವ ಆಗಿದೆ. ಆದರೆ ನಮ್ಮ ಕಾರ್ಯಕರ್ತರುಗಳಾಗಲಿ, ನಮ್ಮ ಬಿಜೆಪಿ ಕಾರ್ಯಕರ್ತರುಗಳಾಗಲಿ, ಅಭಿಮಾನಿಗಳಿಗಾಗಲಿ, ಸುಧಾಕರ್ ಅವರ ಸಂಸದರಿಗಾಗಲಿ ಗೌರವಯುತವಾಗಿ ಈ ಹೋಬಳಿಲಿ ಯಾವುದೇ ರೀತಿ ಸ್ಪಂದನೆ ಮಾಡ್ತಾ ಇಲ್ಲ.
ಸುಧಾಕರ್ ಅವ್ರ ಗಮನಕ್ಕೆ ತರ್ತೀರಾ ಸರ್ ಇಷ್ಟೆಲ್ಲ ಬೆಳವಣಿಗೆ ಆಗಿರೋ ವಿಚಾರ ಬಗ್ಗೆ?
ಇದನ್ನು ನಾನು ಆಲ್ರೆಡಿ ಬೆಳಗ್ಗೆ ಈ ಸಭೆ ಅಂತ ನನಗೆ ಗೊತ್ತಿರಲಿಲ್ಲ, 12:30ಗೆ ಸಭೆ ಅಂತ ಗೊತ್ತಾಯ್ತು. ಯಾವುದೋ ಅಧಿಕಾರಿಗಳ ಮೂಲಕನೇ ತಿಳ್ಕೊಂಡ್ರು, ನೀವು ಯಾಕೆ ಸರ್ ಬಂದಿಲ್ಲ ಅಂತ ಅಧಿಕಾರಿಗಳು ಕೇಳಿದಾಗ, ನೋಡಪ್ಪ ನೀವು ಅಧಿಕಾರಿಗಳೇ ನಮ್ಗೆ ಯಾವುದೇ ಸಭೆ ನನಗೆ ನಿಗದಿ ಆಗಿಲ್ಲ. ನಾನು ಕೂಡಲೇ ಅವಾಗ ದೂರವಾಣಿ ಮೂಲಕ ಸುಧಾಕರ್ನ ಮಾತಾಡಿದೆ, ಸಾಹೇಬ್ರು PS ಹತ್ರ ಮಾತಾಡಿದೆ, ಸುಧಾಕರ್ ಸಾಹೇಬರು ಸಹ ಮಾತಾಡಿದ್ರು. ಅವ್ರಿಗೆ ಯಾವುದೇ ಮಾಹಿತಿ ಕೊಟ್ಟಿಲ್ಲ ಅಂತ ಅಧಿಕಾರಿ ಕೇಳಿದ್ರೆ ರಾತ್ರಿ ತುರ್ತಾಗಿ ಫಿಕ್ಸ್ ಆಗ್ಬಿಟ್ಟಿದೆ ಸರ್, DC ಅವ್ರು ಬರ್ತಾ ಇಲ್ಲ, ಈಗ AC ಅವ್ರನ್ನ ಕಳಿಸ್ತಾ ಇದ್ದೀನಿ, DCM ಏನೋ ಚನ್ನಪಟ್ಟಣದಲ್ಲಿ ಇವತ್ತು ಬಂದಿದ್ದಾರೆ, ನಾನು ಬರೋಕ್ಕಾಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು DC ಅವರು ಅವ್ರಿಗೆ ಮಾಹಿತಿ ಕೊಟ್ಟಿದ್ದಾರೆ. ಅದೇನಾಗ್ತದೆ ನೋಡಿಕೊಂಡು ಸಾಯಂಕಾಲ ನಾನು ತೀರ್ಮಾನ ತಗೊಂತೀನಿ. ನಮ್ಮ ನಿರ್ಧಾರ ಏನೋ ಸೋಲೂರು ಹೋಬಳಿ ಪ್ರಣಾಳಿಕೆಯಲ್ಲೂ ಸಹ ಡಾಕ್ಟರ್ ಕೆ ಸುಧಾಕರ್ ಅವರು ನಾನು ಸೋಲೂರು ಹೋಬಳಿನ ಸೇರಿಸೇ ತೀರ್ತೀನಿ ಅಂತ ಅವರು ಹೇಳಿದರು. ನಮ್ಮದು ಸಹ ಅದರಿಗೆ ಕ್ರೆಡಿಟು ಯಾವುದೇ ಶಾಸಕರಿಗಾಗಲಿ ಅಥವಾ ಸಂಸದರಿಗಾಗಲಿ ಏನಿಲ್ಲ, ನಮ್ಮ ಸೋಲೂರು ಜನ ಎಲ್ಲರೂ ಸೇರಿ ಕ್ರೆಡಿಟ್ ಎಲ್ಲರಿಗೂ ಸೇರಬೇಕು. ಕಾಂಗ್ರೆಸ್ಸು, ಜನತಾದಳ, BJP ಅಂತ ಏನಿಲ್ಲ, ಕ್ರೆಡಿಟು ಒಬ್ರಿಗೆ ಮಾತ್ರ ಸೀಮಿತ ಇಲ್ಲ, ಪಕ್ಷಾತೀತವಾಗಿ ಕ್ರೆಡಿಟ್ ಎಲ್ಲರಿಗೂ ಸಿಗುತ್ತೆ. ಯಾರೋ ಒಬ್ಬ ಮೊನ್ನೆ DK Shivakumar ಹೇಳ್ತಾರೆ, ಚೌಟ್ರಿಲಿ ಒಕ್ಕಲಿಗರ ಸಂಘದ ಸಭೆ ಸಮಾರಂಭದಲ್ಲಿ ಬಂದಿದ್ರು, ಕ್ರೆಡಿಟ್ ಏನೇ ಸಿಗ್ಬೇಕಾದ್ರೆ ಎನ್ ಶ್ರೀನಿವಾಸ್ ಅವ್ರಿಗೆ ಅಂತ ಹೇಳ್ತಾ ಇದ್ದಾರೆ. ಅದು ಹೆಂಗೆ ಸಾಧ್ಯ? ನಾವು 6 ಪಂಚಾಯತಿರು ಮೆಂಬರ್ಸು ಸದಸ್ಯರು ರಿಸಲ್ಯೂಷನ್ ಮಾಡಿ ಕಳಿಸಿಲ್ವಾ? ನಾವೆಲ್ಲ ಸೈನ್ ಹಾಕಿಲ್ವಾ? ನಾವು ಹಂಗಾದ್ರೆ ಯಾರು ಇಲ್ಲ, ನಾವು ಅವರೊಬ್ಬರೇ ಮಾಡ್ಬೇಕಂದ್ರೆ ಏನು ಶ್ರೀನಿವಾಸ್ ಅವರೇ ಮಾಡ್ಕೊಂಬೋದಾಯ್ತಲ್ಲ, ಕ್ರೆಡಿಟ್ ಅವರೇ ಮಾಡ್ಕೊಂಬೋದಾಯ್ತು, ನಮ್ಮನ್ನ ಯಾಕೆ ಕೇಳಿದ್ರು? ನಾವು 6 ಪಂಚಾಯತ್ಗಳು ಸಹ ರಿಸಲ್ಯೂಷನ್ ಮಾಡಿದ್ದೀವಿ, ಪಂಚಾಯತಿ ಅಧ್ಯಕ್ಷರುಗಳು, ಸದಸ್ಯರುಗಳು, ರೈತರುಗಳು ಸಹ ಸೈನ್ ಹಾಕಿ ಕೊಟ್ಟಿದ್ದೀವಿ, ನಮ್ಮದು ಸಹ ಸೈನ್ ಇದೆ.
ನಮ್ಮ ಸದಸ್ಯರು.
ನಮ್ಮೆಲ್ಲರ ಅದು ಹೇಳಿದಾಗ ನಾವು ಒಪ್ಕೊತೀವಿ. ಸುಮ್ಮನೆ ಕ್ರೆಡಿಟ್ ಸಿಗಬೇಕಂದ್ರೆ ಶ್ರೀನಿವಾಸಕ್ಕೆ ಸಿಗಬೇಕು, ನಾವೇ ಓಡಾಡ್ತಾ ಇರೋದು ಮಾಡ್ತಾ ಇರೋದು, ಇದು ದರ್ಪ ಬೇಡ. ದಯವಿಟ್ಟು ಸಾವಧಾನವಾಗಿ ನೀವು ಶಾಸಕರಾಗಿದ್ದೀರಿ, ಗೌರವಯುತವಾಗಿ ಸಂಸದರಿಗೂ ಆಹ್ವಾನ ಕೊಡಿ, ಅಧಿಕಾರಿಗಳ ಸಭೆ ಕರೀರಿ, ಆಮೇಲೆ ನೀವು ಕಾರ್ಯಕ್ರಮನ ಮಾಡಿಕೊಳ್ಳಿ.
ವೈಟ್ ವೈಟ್ ಕಾಣ್ತದೆ, ವೈಟ್
ಆ ಒಕ್ಕಟ್ಟಾಗಿ ನಾವೆಲ್ಲರೂ ಸಹ ನಮ್ಮದು ಸಹ ನೆಲಮಂಗ್ಲಾಗೆ ಸೇರಬೇಕು ಅಂತ ನಮ್ಮದು ಒತ್ತಾಯ ಸರ್.
ಫಸ್ಟು ನಿಮ್ಮ ಗೊಂದು ನಿಮಗೆ.
ಫಸ್ಟು ನಿಮ್ಮದು ಗೊಂದಲನ ಕ್ಲಿಯರ್ ಮಾಡ್ಕೊಳ್ಳಿ. ಎನ್ ಶ್ರೀನಿವಾಸ್ ಅವರ ಗೊಂದಲ ಮತ್ತು ಎಸ್.ಸಿ. ಬಾಲಕೃಷ್ಣ ಅವ್ರ ಗೊಂದಲ, ಮಾಗಡಿಗೆ ಸೇರ್ಬೇಕಾ ಸೇರ್ಸ್ಕೊಬೇಕಾ, ನೆಲಮಂಗ್ಲ ಸೇರ್ಸ್ಕೊಂಬೇಕಾ, ನೀವಿಬ್ಬರು ಕೂತು ಮೊದಲು ತೀರ್ಮಾನ ಮಾಡ್ಕೊಳ್ಳಿ. ಆಮೇಲೆ ನಮ್ಮ ಹತ್ರ ಜನಗಳ ಹತ್ರ ಬನ್ನಿ. ಸುಮ್ಮನೆ ನೀವು ಅಲ್ಲೊಂದು ಹೇಳಿಕೆ ಕೊಡೋದು, ಇಲ್ಲೊಂದು ಹೇಳಿಕೆ ಕೊಡೋದು, ಅವತ್ತಿಂದ ಇಲ್ಲದ ಪ್ರೀತಿ ಇವತ್ತು ಬಾಲಕೃಷ್ಣ ಸಾಹೇಬ್ರಿಗೆ ಇವಾಗ ಸೋಲೂರು ಹೋಬಳಿ ಮೇಲೆ ಅಭಿಮಾನ ಪ್ರೀತಿ ಬಂದಿದೆ. ನಾವು ಸುಮಾರು ಇಲ್ಲಿ 20 ವರ್ಷದಿಂದನೂ ಸಹ ನಾವು ಇಲ್ಲಿ ಇರೋರು. ಇವತ್ತು ನಾವು ಎಲ್ಲ ಪಕ್ಷದವರು ಸೇರಿ ನಾವು ಇವನ್ನ ತೀರ್ಮಾನ ತಗೊಂಡು ನಮ್ಗೆ ನೆಲಮಂಗ್ಲನೇ ನಮಗೆ ತೀರ್ಮಾನ ಆದದ್ದು.
ಓಕೆ ಸರ್.
ನೆಲಮಂಗಲ ಬಿಟ್ಟು ರಾಮನಗರ ಜಿಲ್ಲೆ ಯಾವುದೇ ಕಾರಣದಿಂದ ನಮ್ಗೆ ಬೇಕಾಗಿಲ್ಲ, ಮಾಗಡಿ ತಾಲೂಕು ನಮ್ಗೆ ಬೇಕಾಗಿಲ್ಲ.
ಕೊನೆಯದಾಗಿ ನೀವು ಹಳೆ ಮಾಜಿ
ಸರ್, ಎಂ ಇ ಶಾಸಕ ಎಂ.ಇ. ನಾಗರಾಜ್ ಸರ್ ಇದ್ದಾಗ ಇಂಥ ಸಂದರ್ಭ ನಾವು ಸಹ CMಗೆ ಲೆಟ್ರನ್ನು ಮಾಡಿದ್ದೀವಿ. ಡಾಕ್ಟರ್ ಕೆ ಶ್ರೀನಿವಾಸ ಮೂರ್ತಿಯವರು ಸಹ ಅವರು ಸಹ ಲೆಟ್ರ್ ಮಾಡಿ, ಅವರು ಹಿಂದೆ ಶಾಸಕರಿದ್ದ ಅವರು ಸಹ ಮಾಡಿದ್ದಾರೆ. ಈಗ ಅನಿವಾರ್ಯಗಳು ಬದಲಾವಣೆ ಆಗ್ತಾ ಇರ್ತದೆ, ಒಂದೊಂಥರ ಸೈಕಲ್ ಚಕ್ರ ಇದ್ದಂಗೆ. ಹಾಗಾಗಿ ಕಾಂಗ್ರೆಸ್ ಶಾಸಕರು ಬಂದಿದ್ದಾರೆ. ನಾವು ಮಾಡಿರೋದನ್ನ ಅವ್ರನ್ನ ಇದನ್ನು ಮುಂದುವರಿಸ್ತಾರೆ ಹೊರತು ಅವ್ರದ್ದು ಯಾವುದೇ ರೀತಿ ಮೊದಲನೇದಾಗಿ ಏನು ಕೊಡುಗೆ ಏನಿಲ್ಲ. ಸೋಲೂರಲ್ಲಿ ನಮ್ಮ 3 ಜನದ್ದು ಇದೆ, JDS ಇದೆ, BJPನೂ ಇದೆ, ಕಾಂಗ್ರೆಸ್ಸು ಇದೆ. 3 ಪಕ್ಷದವ್ರು ಸೇರಿ ನಾವು ದೀರ್ಘ ಒಬ್ಬರಿಗೆ ಕ್ರೆಡಿಟ್ ಯಾವುದೇ ಕಾರಣದಿಂದ ಸಿಗೋದಿಲ್ಲ. ಅದನ್ನು ತಿಳ್ಕೊಬೇಕಾಗ್ತದೆ ಕಾಂಗ್ರೆಸ್ ಶಾಸಕರು ತಿಳ್ಕೊಬೇಕು.
ತಮ್ಮ ಹೆಸರು ಡೆಸಿಗ್ನೇಷನ್ ಸರ್.
ನನ್ನ ಹೆಸರು KP Bringesh, Bengaluru ಗ್ರಾಮಾಂತರ ರೈತ ಮೋರ್ಚಾ ಜಿಲ್ಲಾಧ್ಯಕ್ಷರು, BJP.